ಈಗ ದೇಶದ ತುಂಬ ಭ್ರಷ್ಟಾಚಾರ ಹರಡಿದೆ. ಸರ್ಕಾರದ ಭ್ರಷ್ಟಾಚಾರ ಇದೆ, ಜನಗಳ ಭ್ರಷ್ಟಾಚಾರ ಇದೆ, ವರ್ತಕರ ಭ್ರಷ್ಟಾಚಾರ ಇದೆ, ಅಧಿಕಾರಿಗಳ ಭ್ರಷ್ಟಾಚಾರ ಇದೆ. ಇವನ್ನು ನಾವು ನೋಡ್ತಾ ಕೂತ್ಕೊಂಡಿದ್ದೇವೆ, ಅಸಹಾಯಕರಂತೆ ನಾವು ನೋಡ್ತಾ ಕೂತಿದ್ದೇವೆ. It's people's responsibility. ನಾವು ಜವಾಬ್ದಾರಿ ವಹಿಸಿಕೊಂಡು ನಾವು ಇದನ್ನು ತಡೆಗಟ್ಟೋದಕ್ಕೆ ಪ್ರಯತ್ನ ಮಾಡದೇ ಇದ್ದರೆ ಇದು ಸರ್ಕಾರ ಮಾಡುತ್ತೆ ಅಂತ ಕೈ ಕಟ್ಕೊಂಡು ಕೂತ್ಕೊಂಡು ಆಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಒಂಬುಡ್ಸ್ಮನ್ ಇದೆಯಲ್ಲ, ಅದನ್ನೇ ಇವತ್ತಿನ ದಿವಸ ಅಸ್ತಿತ್ವಕ್ಕೆ ತರೋ ವಿಚಾರದಲ್ಲೇ ಸರ್ಕಾರ ಹಿಂದೂ ಮುಂದೆ ನೋಡ್ತಾ ಇದೆ. ಹೀಗಿರುವಾಗ ಅವರನ್ನ ಒತ್ತಾಯಪೂರ್ವಕವಾಗಿ ನಾವು ಮಾಡಿಸ್ಬೇಕಾಗ್ತದೆ. ಸರಿಯಾದ ರೀತಿಯಲ್ಲಿ ಅದು ಕೆಲಸ ಮಾಡುವಾಗ ನೋಡ್ಕೊಳ್ಬೇಕಾದ್ದು ನಮ್ಮ ಕೆಲಸ ಇದೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯದೇ ಪರಮಾಧಿಕಾರ ಅಂತ ಪುಸ್ತಕದಲ್ಲಿ ಬರೆದಿದೆ. ನಾವು ಏನು ನಮ್ಮ ಅಧಿಕಾರವನ್ನು ಉಪಯೋಗನೇ ಮಾಡ್ತಾ ಇಲ್ಲ. ನಾವು ಬರೀ ವೋಟ್ ಮಾಡ್ತಕ್ಕಂಥ ಒಂದು ಕೆಲಸ ಒಂದು ಮಾಡ್ತಿದ್ದೇವೆ. ಅದು ಅವರು ಯಾರೋ ನಿಲ್ಲಿಸಿದ ಭ್ರಷ್ಟರನ್ನ ಅವರನ್ನ ಆಯ್ಕೆ ಮಾಡಿಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ನಾವು ಜನ ಜಾಗೃತಗೊಳ್ಳಬೇಕಾಗಿದೆ. ಈ ಓಂಬುಡ್ಸ್ಮನ್ನನ್ನು ಮಾಡಿಸೋ ಕೆಲಸ ಮಾಡಬೇಕಾಗಿದೆ. ಹಾಗೆಯೇ ಈಗ ನೂರಾರು ಕೇಸುಗಳನ್ನು ನಮ್ಮ ಸಂತೋಷ್ ಹೆಗಡೆ ಅವರು ಹಿಡಿದು ಹಾಕಿದ್ದಾರೆ. ಏನು ಪ್ರಯೋಜನ? ಸರ್ಕಾರಕ್ಕೆ ತಿಳಿಸಿದ್ದಾರೆ, ಸರ್ಕಾರ ಬಾಯಿ ಮುಚ್ಕೊಂಡು ಅದನ್ನೆಲ್ಲ ಮುಚ್ಚಿ ಹಾಕಿ ಕೂತ್ಕೊಂಡಿದೆ. ಅದನ್ನು ಮುಂದಕ್ಕೆ ಕೇಸ್ ಹಾಕೋದಕ್ಕೆ ಒಂದು ಅವಕಾಶ ಮಾಡಿಕೊಡದೆ ಕೊಡುವಷ್ಟು ಕೂಡ ಸೌಜನ್ಯ ಈ ಸರ್ಕಾರಕ್ಕಿಲ್ಲ ಅಂತಂದಮೇಲೆ ಅವರಿಗೆ ಈ ಕರಪ್ಷನ್ ಹೋಗಬೇಕು ಅಂತಕ್ಕಂಥ ಆಸಕ್ತಿ ಇದೆಯಾ? ಇದನ್ನು ನಾವು ಯೋಚನೆ. ಆದ್ದರಿಂದ ಜನ ನಾವು ಎಚ್ಚೆತ್ಕೊಳ್ಬೇಕು. ಇದಕ್ಕಾಗಿ ನಮ್ಮ ಯುವಕವರಿಂದ ಒಂದು ಸ್ನೇಹಿತರು ಒಂದು ಇನ್ನೂರು ಜನ ಒಂದು ಸಂಕಲ್ಪ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಒಂದು ಐದು ಆರು ದಿವಸದ ಕಾರ್ಯಕ್ರಮವನ್ನು ಹಾಕ್ಕೊಂಡು ಪಾದಯಾತ್ರೆ ಮಾಡಿ ಜನಗಳನ್ನು ಕಂಡು ಅವರಲ್ಲಿ ವಿಚಾರವನ್ನು ವಿನಿಮಯ ಮಾಡಿ ಒಂದು ಸಾರ್ವಜನಿಕ ಸಭೆ ನಡೆಸಿ ಅದರ ಮುಖಾಂತರವಾಗಿ ನಮ್ಮ ಜನರಲ್ಲೆಲ್ಲರಿಗೂ ಜಾಗೃತಿ ಉಂಟು ಮಾಡುವ ಕೆಲಸ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಾ ಇದ್ದಾರೆ. ಅವರು ಈಗ ನಿಮ್ಮ ಮನೆಗಳ ಹತ್ರ ಬರ್ತಾರೆ. ಬಂದಾಗ ಅವರಿಗೆ ಸಹಕಾರವನ್ನು ಕೊಡಬೇಕು ಮತ್ತು ಇಂಥ ಕಾರ್ಯಕ್ರಮಗಳನ್ನು ಸಾರ್ವಜನಿಕ ಸಭೆಗಳನ್ನ ಮಾಡಿಸ್ಕೊಡೋದಕ್ಕೆ ನೀವೆಲ್ಲರೂ ಕೂಡ ಯಾವ್ಯಾವ ಸಂಘ ಸಂಸ್ಥೆಗಳಿವೆ ನಿಮ್ಮ ಬಡಾವಣೆಯಲ್ಲಿ ಅವರೆಲ್ಲರೂ ಕೂಡ ಸಹಕರಿಸಿ ಈ ಕೆಲಸನ ಆಗ ಮಾಡಬೇಕು. ಇದು ಒಬ್ಬರು ಇಬ್ಬರು ಮಾಡಿದ ಕೆಲಸವಲ್ಲ, ಇದು ಎಲ್ಲರೂ ಸೇರಿ ಮಾಡಿಕೊಳ್ಬೇಕಾದಂಥ ಕೆಲಸ. ಆದ್ದರಿಂದ ಬೆಂಗಳೂರಿನಲ್ಲಿ ಈ ಕೆಲಸವನ್ನು ಆರಂಭ ಮಾಡಬೇಕು ಅಂತ ನಮ್ಮ ಸ್ನೇಹಿತರು ವಿಚಾರ ಮಾಡಿದ್ದು ಸ್ತುತ್ಯವಾಗಿದೆ. ಆ ಕೆಲಸಕ್ಕೆ ನಾವೆಲ್ಲ ನಮ್ಮ ಬೆಂಬಲವನ್ನು ಸೂಚಿಸೋಣ ಅಂತ ಹೇಳಿ ನಾನು ಅಭಿಪ್ರಾಯಪಡ್ತೇನೆ.